ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ನನ್ನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬದ ಬಗ್ಗೆ ನನಗೆ ತಿಳಿದಿರೋಷ್ಟು ಮಾಹಿತಿ, ಹಬ್ಬದ ಆಚರಣೆ, ಪೂಜಾ ವಿಧಿವಿಧಾನ ಎಲ್ಲನೂ ತಿಳ್ಕೊಳ್ಳೋಣ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾಗಪಂಚಮಿ ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನ ಆಚರಿಸಲಾಗುತ್ತೆ. ಅಂದರೆ ನಾಗದೇವತೆಯನ್ನು ಪೂಜೆ ಮಾಡ್ತಾರೆ. ಇದ್ರ ಜೊತೆಗೆ ಕೆಲವೊಬ್ಬರು ಮನೆಯಲ್ಲಿ ಶಿವನನ್ನು ಕೂಡ ಪೂಜೆ ಮಾಡ್ತಾರೆ. ಅಂದರೆ ಶಿವನನ್ನು ಪೂಜೆ ಮಾಡೋದ್ರಲ್ಲೇ ಏನು ಅಂದರೆ ಧನಧಾನ್ಯಗಳಿಗೆ ಕೊರತೆ ಇರೋದಿಲ್ಲ ಅಂತ ಹೇಳಿ ಒಂದು ನಂಬಿಕೆ. ಸೊ ಈ ಬಾರಿ ನಾಗರ ಪಂಚಮಿ ಆಗಸ್ಟ್ 8ರಂದು ರಾತ್ರಿ, ಮಧ್ಯರಾತ್ರಿ ಗುರುವಾರ 12:36ಕ್ಕೆ ಶುರುವಾಗುತ್ತೆ. ಮತ್ತು ಆಗಸ್ಟ್ 10 ಶುಕ್ರವಾರ ಮಧ್ಯರಾತ್ರಿ 3:14 ತನಕ ಇರುತ್ತೆ. ಪೂಜೆ ಮುಹೂರ್ತ ಬೆಳಗ್ಗೆ 6:07ರಿಂದ 8:38ವರೆಗೆ, ಅಂದರೆ ಇದು ಶುಕ್ರವಾರ ಬೆಳಗ್ಗೆ. ನಾಗದೇವತೆಯನ್ನು ಪೂಜೆ ಮಾಡೋದ್ರಿಂದ ಸರ್ಪದೋಷ ಕೂಡ ಮುಕ್ತಿಯಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಈ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತೆ ಅಂತ ಕೂಡ ಒಂದು ನಂಬಿಕೆ. ಸೊ ಇವಾಗ ಪೂಜೆ ವಿಧಿವಿಧಾನ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ದೇವರ ಕೋಣೆಯನ್ನು ಶುಚಿಗೊಳಿಸ್ಕೊಳ್ಳಿ. ನಂತರ ನಿಮ್ಮಲ್ಲಿ ಬೆಳ್ಳಿ ವಿಗ್ರಹ ಇದ್ದರೆ ಅಥವಾ ಫೋಟೋ ಅಥವಾ ಮಣ್ಣಿನ ಹಾವಿನ ವಿಗ್ರಹ ಇದ್ದರೂ ಕೂಡ ನಡೆಯುತ್ತೆ. ಇದಕ್ಕೆ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಹಾಕಿ ಪೂಜೆ ಮಾಡಿ. ಮತ್ತು ಕಾಯಿಸಿರೋ ಹಾಲು ಬೇಡ, ಹಸಿ ಹಾಲು, ತುಪ್ಪ, ಸಕ್ಕರೆ ಎಲ್ಲ ಬೆರೆಸಿ ನಾಗಪ್ಪನಿಗೆ ಅರ್ಪಣೆಯನ್ನು ಮಾಡಿ ಪೂಜೆಯನ್ನು ಮಾಡಿ. ನಂತರ ನೈವೇದ್ಯಕ್ಕೆ ಪಾಯಸ ಮಾಡಿ ನಾಗಪ್ಪನಿಗೆ ಅರ್ಪಿಸಿ, ಬ್ರಾಹ್ಮಣರನ್ನ ಕೂಡ ಕರೆದು ಮನೆಗೆ ಆಹ್ವಾನಿಸಿ ಪಾಯಸವನ್ನು ನೀಡಿ. ನಂತರ ಕುಟುಂಬದವರೆಲ್ಲರೂ ಕೂತ್ಕೊಂಡು ಪ್ರಸಾದವನ್ನು ಸ್ವೀಕರಿಸಿ. ನಾಗಪಂಚಮಿಯ ದಿನ ಯಾವ ಯಾವ ಸರ್ಪಗಳಿಗೆ ಪೂಜೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಅನಂತ, ವಾಸುಕಿ, ಶೇಷನಾಗ, ಪದ್ಮ, ಕಂಬಳ, ಕಾರ್ಕೋಟ, ಅಶ್ವತ್ಥ, ಧೃತರಾಷ್ಟ್ರ, ಶಂಭಪಾಳಿ, ಕಾಳಿಯ, ತಕ್ಷಕ, ವಿಂಗಳ.
ಇದಿಷ್ಟು ನಾಗರ ಪಂಚಮಿಯ ಬಗ್ಗೆ ಗೊತ್ತಿರುವ ನನಗೆ ಮಾಹಿತಿ. ನಿಮಗೆ ವಿಡಿಯೋ ಲೈಕ್ ಆಗಿದೆ ಅಂದ್ಕೊಂಡಿದ್ದೀನಿ. Thank you for watching.